Hi, hello, welcome back to my YouTube channel. ಇವತ್ತು ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. Hi madam.
Hi.
Hi madam. ಅಮ್ಮ ಅವರು ದೇವ್ರು ಮಾಡ್ತಿದ್ದಾರೆ ಅಣ್ಣಮ್ಮ ದೇವರು. ಸೊ ಹೋಗ್ತಾ ಇದ್ದೀವಿ. ಇವಾಗ ನಮ್ಮ ಮನೆ ಹತ್ರ ಇದ್ದೀವಿ, ರೀಚ್ ಆಗಿ ಹೋಗ್ತಾ ಇದ್ದೀವಿ ಇವಾಗ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Let's video start. ಯಾರ ఇప్పుడు ఏమయ్యా చూసుకోవాల. ಸುಜಾಯನಮ್ಮ ನಮಸ್ಕಾರ ಸೇಸಿ, ನಮಸ್ಕಾರ. ಬಾಯ್ ಸೈ, ಬಾಯ್ ಸೈ, ನಮಸ್ಕಾರ ಸೈ ಎಲ್ರಿಗೂ. ಇವಾಗ ರೀಚ್ ಆದ್ರಿ, ಹೋಗ್ತಾ ಇದ್ದೀವಿ. ಇನ್ನು ಆ ಕಡೆ ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕು. ಆಗ್ತಿದೆ ನನ್ನ ಕೈಯಲ್ಲಿ. ವಾಯ್ಸ್ ಕೇಳಿಸ್ತಾ ಇದೆ ಅಂದ್ಕೊತೀನಿ. ಕಾರಲ್ಲಿ ಪಾರ್ಕ್ ಮಾಡಿಬಿಟ್ಟು, ಅಲ್ಲಿ ಕಾರ್ ಪಾರ್ಕ್ ಮಾಡೋಕ್ಕಾಗಲ್ಲ, ಸೊ ಅದಕ್ಕೋಸ್ಕರ ಕಾಲು ಚುಚ್ತೈತೆ. ನನ್ನ ಮಗ ಮಲ್ಕೊಂಬಿಟ್ಟವನೇ, ಹಾಡು ಕೇಳ್ತಾ ಕೇಳ್ತಾ ಮಲ್ಕೊಂಬಿಟ್ಟಿದ್ದಾನೆ. ಚಳಿ ಬೇರೆ ಆಗ್ತಿದೆ. ನಾನು ಔಟ್ಫಿಟ್ ತೋರಿಸ್ತೀನಿ ಹೆಂಗೆ ಕಾಣಿಸುತ್ತೆ ಅಂತ.
ದೇವಸ್ಥಾನದಲ್ಲಿ ಸ್ವಲ್ಪ ಜನ ಜನ ಇದ್ದರು. ಸೊ ಟ್ಯೂಸ್ಡೇ ಬೇರೆ ಅಲ್ವಾ, ಸೊ ಜನ ಇದ್ದೇ ಇರ್ತಾರೆ. ಸೊ ಅದಕ್ಕೆ ನಾವು ಬೇಗ ಬೇಗ ಪೂಜೆ ಮಾಡಿಕೊಂಡು ಒಳಗಡೆ ಹೋದ್ವಿ. ಇಲ್ಲಾಂದರೆ ರಶ್ ಆಗೋದ್ರೆ ಕ್ಯೂವಲ್ಲಿ ನಿಂತ್ಕೋಬೇಕು ಅಂದ್ಬಿಟ್ಟು, ಮಗು ನಿಂತ್ಕೊಂಡಾಗಲ್ವಲ್ಲ ಅಂತ. ಸೊ ಅಲ್ಲಿ ಆಚೆ ಪೂಜೆ ಮಾಡಿಕೊಂಡು ಮೊಸರು ಇಟ್ಬಿಟ್ಟು ಒಳಗಡೆ ಬಂದು ಇವಾಗ ಮಡ್ಲಕ್ಕಿಗೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ನಮ್ಮಮ್ಮ ಆರತಿ ಮಾಡ್ಕೊಂಡಿದ್ರು. ಆರತಿ ಮಡ್ಲಕ್ಕಿ ಕೊಟ್ಟು ಮನೇಲಿ ಕೋಳಿ ಕುಗ್ಸಿಬಿಟ್ಟು ಅಲ್ಲಿ ಪೂಜೆ ಮಾಡಿಕೊಂಡು ಇಲ್ಲಿಗೆ ಬಂದರು. ನಮ್ಮ ಅಪ್ಪಗೆ ವೀಡಿಯೋ ಮಾಡೋಕ್ಕೆ ಕರೆಕ್ಟಾಗಿ ಬರಲ್ಲ, ನಮ್ಮ ಅಪ್ಪನೇ ಮಾಡ್ತಾ ಇರೋದು ವೀಡಿಯೋ. ಸೊ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ ವೀಡಿಯೋ. ಆ್ಯಕ್ಚುಲಿ ನನ್ನ ವೀಡಿಯೋ ಎಲ್ಲ ಮಾಡೋದು ನಮ್ಮಣ್ಣ. ಸೊ ಅದಕ್ಕೋಸ್ಕರ ನಮ್ಮ ಅಪ್ಪಂಗೆ ಅಷ್ಟು ಬರಲ್ಲ. ನಮ್ಮ ಅಪ್ಪನಿಗೆ ಸ್ವಲ್ಪ ಹೇಳ್ಕೊಟ್ಟಿದ್ದೀನಿ, ಸ್ವಲ್ಪ ಸ್ವಲ್ಪ ಮಾಡ್ತಾರೆ ಅಷ್ಟೇ ನಮ್ಮಪ್ಪ. ಸೊ ಏನೂ ಮಾಡೋಕ್ಕಾಗಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮಪ್ಪ ಮಾಡಿರೋ ವೀಡಿಯೋಸು ಸ್ವಲ್ಪ ಅಳ್ಳಾಡ್ಸಿದ್ದಾರೆ, ಕೈ ಅಡ್ಡ ಕೊಟ್ಟಿದ್ದಾರೆ. ಸೊ ಮಗುನ ಇಟ್ಕೊಂಡು ಫೋನು ಅಷ್ಟು ಬ್ಯಾಲೆನ್ಸ್ ಸಿಕ್ಕಿಲ್ಲ ನಮ್ಮ ಅಪ್ಪಂಗೆ, ಅದಕ್ಕೋಸ್ಕರ.
ನಾವು ಲಾಸ್ಟ್ ಇಯರೆಲ್ಲ, ಅದು ಲಾಸ್ಟ್ ಇಯರ್ ಮಾಡಿದ್ದಿತ್ತು, ಎಂಗೇಜ್ಮೆಂಟ್ ಆದಮೇಲೆ ನಾವು ಮಾಡಿಕೊಂಡಿದ್ದಿದ್ದು, ಮನೆ ದೇವ್ರು ಮಾಡಿ, ಅಣ್ಣಮ್ಮ ದೇವ್ರು ಮಾಡಿದ್ದಿದ್ದು. ಸೊ ಲಾಸ್ಟ್ ಇಯರ್ ಮಾಡೋಕ್ಕಾಗಿರಲಿಲ್ಲ. ಸೊ ನಾನು ಪ್ರೆಗ್ನೆಂಟ್ ಇದ್ದೆ ಅಂದ್ಬಿಟ್ಟು ಮನೇಲಿ ಯಾರು ನಾವು ಹಸ್ಬೆಂಡ್ ಮನೇಲೂ ಮಾಡಿಲ್ಲ, ಅಮ್ಮ ಮನೇಲೂ ಮಾಡಿಲ್ಲ. ಸೊ ಈ ವರ್ಷ ಮಾಡ್ತಾ ಇದ್ದಾರೆ ಅಮ್ಮ ಮನೇಲೂ, ನಮ್ಮ ಮನೇಲೂ ಮಾಡಬೇಕು. ನೆಕ್ಸ್ಟ್ ಮಂತಲ್ಲೇನೋ ಮಾಡ್ಬೋದೇನೋ ಗೊತ್ತಿಲ್ಲ. ಈ ಮಂತು ಸ್ವಲ್ಪ ಮಗುದು 1 ಇಯರ್ ಬರ್ತಡೇ ಸೊ ಇದೆ, ಅದಕ್ಕೋಸ್ಕರ ನೆಕ್ಸ್ಟ್ ಮಂತ್ ಮಾಡ್ತಾರೆ. ಎಲ್ಲ ಮಡ್ಲಕ್ಕಿ ಎಲ್ಲ ರೆಡಿ ಮಾಡಿಕೊಂಡು ಹೋಗ್ತಾಯಿದ್ವಿ. ಅಮ್ಮನ ದರ್ಶನ ನೋಡಬೇಕಾಗಿತ್ತು. ಅಮ್ಮ ಎದ್ದು ಕೂತಿದ್ದ ಥರ ಇತ್ತು. ನನಗಂತೂ ಏನೋ ಒಂಥರ ಪಾಸಿಟಿವ್, ಆ ನೆಗೆಟಿವ್ ಎಲ್ಲ ಹೋಗಿ ಒಂಥರ ಪಾಸಿಟಿವ್ ಥರ, ಪಾಸಿಟಿವ್ ಪಾಸಿಟಿವ್ ಥಿಂಕಿಂಗ್ ಬರ್ತಾಯಿತ್ತು. ಒಂಥರ ಖುಷಿ, ಪೀಸಾಗಿತ್ತು. ಅದೇನೋ ನನ್ಗೆ ಅಣ್ಣಮ್ಮ ದೇವಸ್ಥಾನಕ್ಕೆ ನಾನು ಮಂತ್ಲಿ ಒಂದು 2 ಟೈಮ್ಸ್ ಏನೋ ಹೋಗೇ ಹೋಗ್ತೀನಿ. ನನಗೆ ಏನೋ ಒಂಥರ ಬೇಜಾರಾದಾಗಲಿ, ಮಗುಗೆ ಹುಷಾರಿಲ್ದಾಗಲಿ ನಾನು ಹೋಗ್ತಾ ಇರ್ತೀನಿ. ಅದು ರೀಸೆಂಟ್ ಮದುವೆ ಆದಮೇಲೆ ನನಗೆ ಆ ಥರ ಅಭ್ಯಾಸ ಆಗಿದೆ. ಒಂಥರ ದೇವಸ್ಥಾನಕ್ಕೆ ಹೋದರೆ ಒಂಥರ ಪೀಸ್ಫುಲ್ಲಾಗಿರುತ್ತೆ ಅಂತ. ಮದುವೆಗಿಂತ ಮುಂಚೆ ಕೆಲಸ ಮನೆ ಕೆಲಸ ಮನೆ ಅದೇ ಆಗೋಗಿತ್ತು. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ದೇವಸ್ಥಾನಗಳಿಗೆಲ್ಲ ಹೋಗ್ತಾ ಇರಲಿಲ್ಲ. ಹೋಗ್ತಾ ಇದ್ದಿದ್ದು ಸ್ಯಾಟರ್ಡೇ ಒಂದೇ ದಿನ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಎಳ್ಬತ್ತಿ ಹಚ್ಕೊಂಡು ಬರ್ತಾ ಇದ್ದಿದ್ದಷ್ಟೇ ನಾನು. ಅದಕ್ಕೋಸ್ಕರ ಇವಾಗ ಹೋಗ್ತಾ ಇದ್ದೀನಿ, ಒಂಥರ ಖುಷಿ ಆಗುತ್ತೆ. ಶುಕ್ರವಾರದ ಹೊತ್ತು ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗ್ತೀನಿ. ಮಂತ್ಲಿ 2 ಟೈಮ್ಸ್ ನಾನು ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗ್ತೀನಿ, ಮುತ್ಯಾಲಮ್ಮ ದೇವಸ್ಥಾನಕ್ಕೆ ಹೋಗ್ತೀನಿ. ಅದು ಮುತ್ಯಾಲಮ್ಮ ಅಂದರೆ ಧರ್ಮರಾಯ ದೇವಸ್ಥಾನದ ಹತ್ರ ಹೋಗ್ತೀನಿ. ಅಲ್ಲೇ ಇರೋದು ನಮ್ಮ ಮನೆ ದೇವರು ಮುತ್ಯಾಲಮ್ಮ ದೇವರು. ಸೊ ಅಲ್ಲಿಗೆ ಹೋಗ್ತಾ ಇರ್ತೀವಿ. ಒಂಥರ ಖುಷಿ ಆಗುತ್ತೆ, ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ. ಸೊ ನಾನು ದೀಪ ಅಂಟಿಸ್ಕೊಂಡು ಹೋಗ್ತಾಯಿದ್ವಿ. ನನ್ನ ಮಗ ಅಂತೂ ಎಷ್ಟು ತೀಟೆ ಮಾಡ್ತಾಯಿದ್ನ ಅಂದರೆ ಒಂದು ನಿಮಿಷ ನಿಂತ್ಕೊತಾ ಇರಲಿಲ್ಲ. ಅವನು ಎದ್ಬಿಟ್ಟ, ಕ್ಯೂವಲ್ಲಿ ನಿಂತ್ಕೊಂಡಾಗೆ ಎದ್ಬಿಟ್ಟ ಅವನು. ಆದ ಮಾಡ್ದ ಮಾಡ್ದ ಎಷ್ಟು ತೀಟೆ ಮಾಡಿದ್ದಾನೆ ಅಂದರೆ ಅಷ್ಟು ತೀಟೆ ಮಾಡಿದ್ದಾನೆ, ನೋಡ್ಕೊಳಕ್ಕೆ ಆಗಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ. ಕ್ಯೂವಲ್ಲಿ ನಿಂತ್ಕೊಂಡಿರ್ಬಾರ್ದು ಅಂತ ಬೇಗ ಹೋದರೆ ಕ್ಯೂವಲ್ಲಿ ನಿಂತ್ಕೊಂಡಿದ್ವಿ. ಹೋಗ್ತಾ ಇದ್ವಿ. ನಿಮಗೂ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಅಲ್ಲಿ ಎಲ್ಲಿ ಇಟ್ಕೋಬೋದೋ ಇಟ್ಕೋಬಾರ್ದೋ ಫೋಟೋ ಅಂತ ನನಗೆ ಗೊತ್ತಿಲ್ಲ. ಸೊ ಅದಕ್ಕೆ ಯಾರಿಗೂ ಗೊತ್ತಾಗ್ದಿಲ್ದಂಗೆ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಅಮ್ಮ ಎಷ್ಟು ಇದ್ದು ಡೈರೆಕ್ಟಾಗಿ ನಿಜವಾದ ರೂಪ ಥರನೇ ಕಾಣಿಸ್ತಿದೆ. ನನಗಂತೂ ಖುಷಿ ಆಯಿತು. ಏನೋ ಬೇಡ್ಕೊಂಡು ನಾನು ನಿಂಬೆಹಣ್ಣು ಚುಚ್ಚಿ ಒಳ್ಳೇದು ಮಾಡಪ್ಪ ಅಂದ್ಕೊಂಡು ಕೇಳಿಕೊಂಡು ಇದ್ದೀನಿ. ನೋಡೋಣ, ದೇವರು ಒಳ್ಳೇದು ಮಾಡೇ ಮಾಡ್ತಾರೆ ಅಮ್ಮ ದೇವರು.
సుజు ఏం చేస్తా ఉండవు సుజు?
ಯಾಲಮ್ಮ ಓನ್ ಆಯ್ತು. ದರ್ಶನ ಆಗಿ ಟಿಫನ್ ಮಾಡಿಕೊಂಡು ಇವಾಗ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಫ್ರೂಟ್ಸ್ ತಗೋಣ ಅಂತ ನಿಲ್ಸಿದ್ದೀವಿ. ಅವ್ನು ಕರ್ಕೊಂಡು ಹೋಗಿಲ್ಲ ಅಂತ ಅಳ್ತಾ ಇದ್ದಾನೆ. ನಾನು ಈವ್ನಿಂಗ್ ಮನೆಗೆ ಹೋಗ್ತೀನಿ. ನಮ್ಮ ಮನೆಗೆ ಹೋಟ್ಲಿದೆ, ಸೊ ಅದಕ್ಕೆ ಹೋಗ್ಬೇಕು. ಇವಾಗ ಅಮ್ಮ ಮನೆಗೆ ಹೋಗಿ ಅಲ್ಲಿ ಊಟ ಮಾಡಿಕೊಂಡು ಒಂದು 6 ಓ ಕ್ಲಾಕ್ ಹಂಗೆ ಬಿಡ್ತೀನಿ. ಅಲ್ಲಿವರೆಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಓಕೆನಾ? ಅಷ್ಟೇ. ಲೊಕೇಶನು ನಾನು ಲಾಸ್ಟ್ ವಿಡಿಯೋದಲ್ಲಿ, ನಮ್ಮ ಹೋಟ್ಲು ಲೊಕೇಶನು ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಪ್ಲೀಸ್ ವಿಸಿಟ್ ಮಾಡಿ ಒಂದ್ಕಿತ, ಓಕೆನಾ? ಒನ್ ಟೈಮ್ ಬಂದು ವಿಸಿಟ್ ಮಾಡಿ, ಟೇಸ್ಟ್ ಮಾಡಿ, ಲೈಕ್ ಸಪೋರ್ಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿಬಿಟ್ಟು. ಇವಾಗ ಮನೆಗೆ ಹೋಗಿ ಅಡುಗೆ ಮಾಡಬೇಕು. ಸ್ವಲ್ಪ ಅಡುಗೆ ಮಾಡಿಬಿಟ್ಟು, ನಾನು ಮಾಡಲ್ಲ, ಅಮ್ಮ ಮಾಡ್ತಾರೆ. ವಾಯ್ಸ್ ಕೇಳಿಸ್ತಿದೆ ಅಲ್ವಾ? ಕಮೆಂಟಲ್ಲಿ ತಿಳಿಸಿ ನನ್ನ ವಾಯ್ಸ್ ಲೋ ಆಗಿದ್ದರೆ, ಓಕೆನಾ? ಇನ್ನೇನು, ಅಷ್ಟೇ. ನಾನು ಮನೆಗೆ ಹೋಗಿ ಸಿಗ್ತೀನಿ.
ಹಾಗೆ ಫ್ರೂಟ್ಸ್ ತಿನ್ಕೊಂಡು ಮನೆಗೆ ಹೋಗ್ಬಿಟ್ಟು ಅಮ್ಮ ಇನ್ನೊಂದು ಚೌಡೇಶ್ವರಿ ದೇವಸ್ಥಾನಕ್ಕೆ ಮಡ್ಲಕ್ಕಿ ಕೊಡ್ತೀನಿ ಅಂತ ಕೇಳ್ಕೊಂಡಿದ್ರಂತೆ, ನನ್ನ ಕೈಲಿ ಕೊಡಿಸ್ತೀನಿ ಅಂತ. ಸೊ ಕೊಟ್ಬಿಟ್ಟು ದೇವಸ್ಥಾನದಲ್ಲಿ ಅಮ್ಮನ ನೋಡಬೇಕು, ಅರ್ಧನಾರೀಶ್ವರ ಥರ ಮಾಡಿದರು. ತುಂಬ ಏನೋ ಹೇಳ್ತಾ ಇಲ್ವ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇತ್ತು ಅಮ್ಮ ಅಂದರೆ. ಅದು ನಾವಪ್ಪ ವೀಡಿಯೋ ಮಾಡ್ಕೊಂಡಿಲ್ಲ, ಖಾಲಿ ಇತ್ತು ದೇವಸ್ಥಾನ, ಫುಲ್ ಖಾಲಿ ಇತ್ತು. ನಾವು ಮೂವರೇ ಇದ್ದಿದ್ದು, ನಮ್ಮ ಅಮ್ಮ ಬಂದಿರಲಿಲ್ಲ, ಅಪ್ಪ ಕೆಲ್ಸಕ್ಕೆ ಹೋಗಬೇಕಾಗಿತ್ತು. ಸೊ ಅಮ್ಮ ಅಡುಗೆ ಮಾಡಬೇಕಾಗಿತ್ತು, ಟೈಮ್ ಆಗೋಗಿತ್ತು. ಸೊ ಅಮ್ಮ ಬಂದಿಲ್ಲ, ನಾನೇ ಬಂದು ಕೊಟ್ಬಿಟ್ಟು ಬಂದಿದ್ದು. ಚೆನ್ನಾಗಿತ್ತು ದೇವಸ್ಥಾನದಲ್ಲಿದ್ದು. ಪ್ರಸಾದ ಕೊಟ್ಟರು, ಮಜ್ಜಿಗೆ ಕೊಟ್ಬಿಟ್ಟು ಕುಡಿದ್ಕೊಂಡು ಬಂದು ಮಂದಿ ಊಟ ಮಾಡಿಕೊಂಡು ಮಲ್ಕೊಬಿಟ್ಟಿದ್ದೆ.
ನಾನು ವೀಡಿಯೋನೇ ಮಾಡೋಕ್ಕಾಗಿಲ್ಲ ಮನೆಗೆ ಬಂದು. ಸೊ ಇನ್ನೊಂದು ಟೆಂಪಲ್ಗೆ ಹೋಗಿ, ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮಡ್ಲಕ್ಕಿ ಕೊಟ್ಬಿಟ್ಟು ವಾಪಸ್ ಮನೆಗೆ ಬಂದು ಊಟ ಮಾಡಿ ಮಲ್ಕೊಂಬಿಟ್ವಿ. ಸೊ ಇವಾಗ ಅರೌಂಡ್ 7 ಓ ಕ್ಲಾಕ್ ಹೋಗಿದೆ. ನಾನು ಹೋಗ್ಬೇಕು, ಟೈಮ್ ಆಗೋಗಿದೆ. ಸೊ ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೋಗ್ತಾಯಿದ್ದೀನಿ, ಓಕೆನಾ? ವೀಡಿಯೋ ಮಾಡ್ಕೊಳಕ್ಕೆ ಆಗಿಲ್ಲ, ಫುಲ್ ಟಯರ್ಡಾಗಿ ಹೋಗಿತ್ತು. ಮಾರ್ನಿಂಗ್ ಬೇಗ ಬೇರೆ ಎದ್ಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ನನ್ನ ಕೈಲಿ ಸ್ಟ್ರೆಂತ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಮಲ್ಕೊಬಿಟ್ಟಿದ್ದೆ. ಫುಲ್ ಟಯರ್ಡಾಗಿ ಹೋಗಿತ್ತು. ಸೊ ಈಗ ನಾನು ಒಂದದೇ ಎಷ್ಟೊತ್ತಿಗೆ ಹೋಗ್ತೀನೋ ನನಗೆ ಗೊತ್ತಿಲ್ಲ, ಟೈಮ್ ಆಗೋಗಿದೆ. ನಾನು ಅಲ್ಲಿ ಚಟ್ನಿ ಬೇರೆ ಮಾಡ್ಕೊಂಡು ಹೋಗಬೇಕು ಹೋಟ್ಲಿಗೆ. ನೋಡೋಣ ಇನ್ನು ಎಷ್ಟೊತ್ತಾಗುತ್ತೋ. ಮಳೆ ಬೇರೆ ಬರ್ತಿದೆ. ಇಲ್ಲಿಂದ ಮುಕ್ಕಾಲು ಅವರ್ ಬೇಕೇ ಬೇಕು. ಅಯ್ಯೋ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಸೊ ಹೋಗಲೇಬೇಕಲ್ವಾ? ಇವತ್ತು ಟ್ಯೂಸ್ಡೇ ಬೇರೆ, ಇಲ್ಲ ಅಂದರೆ ಇರ್ತಿದ್ದೆ. ಟ್ಯೂಸ್ಡೇ, ಸೊ ಹೋಗೋಕ್ಕಾಗಲ್ಲ, ಇರೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಹೋಗಬೇಕು. ಅದ್ರ ಬೇರೆ ಹೋಟ್ಲು ಬೇರೆ ಇದೆ, ಆಗೋದೇ ಇಲ್ಲ. ಅಲ್ಲಿ ಹೋಗಿ ಸ್ವಲ್ಪ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಫ್ರೀ ಮಾಡಿಕೊಡ್ಬೇಕಲ್ವ. ಹೋಗಿ ಸಿಗ್ತೀನಿ, ರೆಡಿ ಆಗಿ ಸಿಗ್ತೀನಿ.
ಆಟೋ ಬುಕ್ ಮಾಡಿಕೊಂಡು ನನ್ನ ಮನೆಗೆ ಬರೋ ಅಷ್ಟೊತ್ತಿಗೆ 8 ಓ ಕ್ಲಾಕ್ ಆಗಿ, ಹಂಗೆ ನಾನು ಹೋಟೆಲ್ಗೆ ಹೋಗ್ಬಿಟ್ಟೆ. ಹೋಟೆಲಿಂದ ಬರೋ ಅಷ್ಟೊತ್ತಿಗೆ 10 ಓ ಕ್ಲಾಕ್ ಆಗಿತ್ತು. So thank you for watching. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you so much.